ಯಾವುದೇ ಕಾರಣಕ್ಕೂ ಡಿಕೆ ಸುರೇಶ್ ಅವರು ಸ್ಪರ್ಧೆ ಮಾಡೋದಿಲ್ಲ.
ನನ್ನನ್ನ ಜನ ತಿರಸ್ಕಾರ ಮಾಡಿದ್ದಾರೆ. ಮತ್ತೆ ಮತ್ತೆ ಇನ್ನ ಸೋತ್ ಇನ್ನ ಒಂದು ತಿಂಗಳು ಆಗ್ಲಿಲ್ಲ, ಆಗ್ಲೇ ಇನ್ನೊಂದು ಚುನಾವಣೆಗೆ ಅಂತಂದ್ರೆ ಜನ ನಗ್ತಾರೆ.
ನಾಳೆ ಜನರು ಬಯಸಿದ್ರೆ ನೀವು ನಿಲ್ತೀರ?
ಜನ ಹೇಳ್ತಾರೆ, ನಾವು ಮನಸ್ಥಿತಿ ಇರ್ಬೇಕಲ್ಲ. ಈಗ ಜನ ತಿರಸ್ಕಾರ ಮಾಡಿದ್ದಾರೆ, ಸೊ ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ದಾರೆ, ಬೇರೆಯವ್ರ ಕೆಲಸ ಮಾಡ್ಲಿ ಅಂತ ಹೇಳಿದ್ದಾರೆ. ಬೇರೆಯವ್ರ ಕೆಲಸ ಮಾಡ್ಲಿ, ನಾವು ಅವ್ರಿಗೆ ಸಹಕಾರ ಕೊಡೋಣ.
ಚನ್ನಪಟ್ಟಣ ಜನ ಬಂದು ಕರೆದ್ರೆ ಬರ್ತೇವೆ ಹೋಗ್ತಾರೆ.
ಚನ್ನಪಟ್ಟಣಕ್ಕೇನು ನಾವು ಜನ ಕರೆಯೋದು, ನಮ್ಗೆ ನಮ್ಮ ಸ್ವಂತ ಜನ. ನಾವು ಮೊದಲಿಂದನೂ ಒಡನಾಟವನ್ನ ಚನ್ನಪಟ್ಟಣದಲ್ಲೂ ಕೂಡ ಇಟ್ಕೊಂಡಿದ್ದಂಥವ್ರು. ಸೊ ಈ ಬಾರಿ ವಿಶೇಷವಾಗಿ ಚುನಾವಣೆಯಲ್ಲಿ ಒಳ್ಳೆಯ ಹಿನ್ನಡೆ ಆದರೂ ಕೂಡ ಒಳ್ಳೆಯ ಮತವನ್ನ ನೀಡಿದ್ದಾರೆ. ಸೊ ಚನ್ನಪಟ್ಟಣದ ಜನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ನಾವು ಅವರ ಶಾಸಕರಿಲ್ಲದೆ ಇರುವಂಥ ಸಂದರ್ಭದಲ್ಲಿ ಸರ್ಕಾರ ಆ ಕ್ಷೇತ್ರದ ಜವಾಬ್ದಾರಿಯನ್ನು ತೆಗೆದುಕೊಂಡು ಅಭಿವೃದ್ಧಿ ಪಡಿಸಬೇಕಾದ್ದು ಸರ್ಕಾರದ ಕೆಲಸ.
ತಮ್ಮ ಪಕ್ಷಕ್ಕೆ ಬೇಸ್ ಇಲ್ಲದೆ ಇದ್ರು ಕೂಡ ಸರ್, ಹೆಚ್ಚಿನ ಮತಗಳು ನಿಮ್ಗೆ ಬಂದಿದೆ.
ಬೇಸ್ ಇಲ್ಲ ಅಂತಲ್ಲ, ಚನ್ನಪಟ್ಟಣದಲ್ಲಿ ಮೊದಲಿಂದನೂ ಕೂಡ ಕಾಂಗ್ರೆಸ್ ಬಲಿಷ್ಠವಾಗಿದೆ, ನಾಯಕತ್ವ ಇರಲಿಲ್ಲ. ನಮ್ಮ ಪಕ್ಷಕ್ಕೆ ಬರೋದು ಹೋಗೋದು ಬರೋದು ಹೋಗೋದು, ಪಕ್ಷಾಂತರ ಏನ್ ನಡೀತಾ ಇದೆ, ಅಧಿಕಾರದ ಆಸೆಗೋಸ್ಕರ ಪಕ್ಷಾಂತರಗಳು ನಡೀತಾ ಇದೆ. ಅದರಿಂದ ನಮ್ಮ ಪಕ್ಷಕ್ಕೆ ಹಿನ್ನಡೆ ಆಗಿತ್ತೆ ಹೊರತು ಬೇರೆ ಏನೂ ಇಲ್ಲ.
ಸರ್, ನಿಮ್ಗೆ ಲೀಡ್ ಕೊಟ್ಟಿದ್ದಾರೆ ಜನ, ಈಗ ಕರೆದ್ರೆ ಏನ್ ಹೋಗ್ತೀರಾ ಅಂತ ಸರ್?
ಹೇಳಿದ್ನಲ್ಲ ನಾನು, ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಮನಸ್ಸನ್ನು ಬದಲಾಯಿಸ್ತೀರಾ ಸರ್ ಜನರಿಗೋಸ್ಕರ ಸರ್ ಅಂತ ಸಂದರ್ಭದಲ್ಲಿ?
ಅಯ್ಯೋ, ನಿಮ್ಮ ಮಾಧ್ಯಮಗಳು ನೋಡಿ ನೋಡಿ ನನಗೂ ಸಾಕಾಗುತ್ತೆ. ನಿಮ್ ಕಡೆ ಹೋಗೋದು ಬೇಡ.
ಸರ್, ಈಗ ಸೂರಜ್ ರೇವಣ್ಣ ಪ್ರಕರಣದಲ್ಲಿ ಮತ್ತೆ ಇದಾಗಿದೆ.
ನೋಡ್ರಿ, ಅದು ದೇವೇಗೌಡರ ಕುಟುಂಬ, ಇಡೀ ಪ್ರಧಾನ ಮಂತ್ರಿಗಳ, ಮಾಜಿ ಪ್ರಧಾನ.